Hello family, welcome back to Revu's kitchen. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಹಾಲಿನಿಂದ ಮಾಡಿರೋ ಗಿಣ್ಣು. ನೋಡಿ, ತುಂಬ ಈಸಿಯಾಗಿ ಮೂರೇ ಮೂರು ಸಾಮಗ್ರಿಗಳು ಬಳಸ್ಕೊಂಡು ಈ ರೀತಿ ನೀವು ಮನೇಲೇ ಮಾಡ್ಕೋಬೋದು. ತುಂಬ ಸುಲಭವಾಗಿ ಮಾಡ್ಕೋಬೋದು. ಒಂದು 10 ನಿಮಿಷಗಳ ಕಾಲ ಆದರೆ ಸಾಕು, ಇದು ಈಸಿಯಾಗಿ ಮಾಡ್ಕೋಬೋದು. ಬನ್ನಿ, ತಡ ಮಾಡದೆ ನಾವು ಈ ರೆಸಿಪಿನ ನೋಡ್ಕೊಂಡು ಬರೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರೋ ಸಾಮಗ್ರಿ ನೋಡಿ, ಗಿಣ್ಣು ಹಾಲು ಅಂತಾರಲ್ಲ ಅದು ಗಿಣ್ಣು ಹಾಲು ತಗೊಂಡಿದ್ದೀನಿ. ಇದು 1 ಲೀಟ್ರಷ್ಟು ನಾನು ಗಿಣ್ಣು ಹಾಲು ತಗೊಂಡಿದ್ದೀನಿ. ಮೊದಲನೇ ದಿನದ್ದು ಗಟ್ಟಿಯಾಗಿರೋ ಗಿಣ್ಣು ಹಾಲು ಬೇಕಾಗುತ್ತೆ ಇದಕ್ಕೆ. ನೋಡಿ, ಇದು 3ರಿಂದ 4 ಅಚ್ಚಷ್ಟು ನಾನು ಬೆಲ್ಲ ತುರಿದು ಇಟ್ಕೊಂಡಿದ್ದೀನಿ. ಮತ್ತು ಏಲಕ್ಕಿ ಪುಡಿ. ಇಷ್ಟಾದರೆ ಸಾಕು ನಮಗೆ. ಮೂರೇ ಮೂರು ಸಾಮಗ್ರಿಗಳಿಂದ ನಾವು ಗಿಣ್ಣು ಮಾಡ್ಕೋಬೋದು. ನೋಡಿ, ಮೊದಲಿಗೆ ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಾನು 1 ಲೀಟ್ರ್ ಹಾಲಿಗೆ ಇಲ್ಲಿ 3ರಿಂದ 4 ಅಚ್ಚಷ್ಟು ನಾನು ಬೆಲ್ಲನ ನೀಟಾಗಿ ತುರಿದು ಅಥವಾ ಜಜ್ಜಿ ಇಟ್ಕೊಂಡಿದ್ದೀನಿ. ಈ ರೀತಿ ಮೊದಲಿಗೆ ಎಲ್ಲನೂ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ನೀಟಾಗಿ ಕರಗಬೇಕು, ನಾವು ಆ ರೀತಿ ಇಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ನಾನಿಲ್ಲಿ ಎಲ್ಲ ಬೆಲ್ಲ ಕೂಡ ಹಾಕ್ಕೊತಾ ಇದ್ದೀನಿ. ಎಲ್ಲ ಬೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ನೀಟಾಗಿ ಕರಗಬೇಕು, ಸ್ವಲ್ಪನೂ ಕೂಡ ನಮಗೆ ಬೆಲ್ಲ ಸಿಗಬಾರ್ದು ನಮಗೆ ಇದರಲ್ಲಿ. ನೋಡಿ, ನೀಟಾಗಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ನೀವು ಬೆಲ್ಲ ಕರಗಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಅಂದರೆ ಸ್ವಲ್ಪ ಮಿಕ್ಸಿ ಜಾರ್ಗೆ ಬೆಲ್ಲನ ಹಾಕಿ ನೀಟಾಗಿ ಪೌಡ್ರ್ ಮಾಡ್ಕೊಳ್ಳಿ. ಆವಾಗ ಬೇಗ ಬೆಲ್ಲ ಕರಗುತ್ತೆ. ಈ ರೀತಿ ಚೆನ್ನಾಗಿ ಬೆಲ್ಲನ ಕರಗಿಸ್ಕೊತಾ ಇದ್ದೀನಿ. ನೋಡಿ, ಬೆಲ್ಲ ಎಲ್ಲ ಕರಗಿದೆ ಅಂತ ನಮಗೆ ಗೊತ್ತಾದ್ಮೇಲೆ ಸ್ವಲ್ಪ ಇದನ್ನ ಟೇಸ್ಟ್ ಮಾಡಿ, ಸ್ವೀಟ್ ಕರೆಕ್ಟಾಗಿದೆಯಾ ಏನು ಅಂತ. ಸ್ವೀಟ್ ಕರೆಕ್ಟಾಗಿದ್ರೆ ಸಾಕು, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನೋಡಿ, ನಾನು ಈ ಟೈಮಲ್ಲಿ 1 ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಎಲ್ಲ ಆದಮೇಲೂ ಕೂಡ ಹಾಕ್ಕೋಬೋದು, ನಾನು ಅದನ್ನು ಕೂಡ ತೋರಿಸ್ತೀನಿ. ನೋಡಿ, 1 ಸ್ಪೂನಷ್ಟು ಇಲ್ಲಿ ನಾನು ಹಾಕಿದ್ದೀನಿ. ಇವಾಗ ಇದನ್ನು ಫಿಲ್ಟರ್ ಮಾಡ್ಕೊತೀನಿ, ಏಕೆಂದರೆ ಬೆಲ್ಲದಲ್ಲಿ ಸ್ವಲ್ಪ ಗಲೀಜಿರುತ್ತೆ ಅಲ್ವಾ, ಅದಕ್ಕೋಸ್ಕರ ಫಿಲ್ಟರ್ ಮಾಡ್ಕೊತೀನಿ. ನೋಡಿ, ನಾವು ಯಾವ ಪಾತ್ರೆಯಲ್ಲಿ ಸ್ಟೀಮ್ಗೆ ಇಡಬೇಕಾಗುತ್ತೆ ಇದನ್ನು, ಯಾವ ಪಾತ್ರೆಯಲ್ಲಿ ನಾವು ಗಿಣ್ಣು ಮಾಡ್ತೀವೋ ಆ ಪಾತ್ರೆಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ಈ ರೀತಿ ಗ್ರೀಸ್ ಮಾಡ್ಕೋಬೇಕು. ಗ್ರೀಸ್ ಮಾಡ್ಕೊಳ್ದಿದ್ರು ನಡೆಯುತ್ತೆ, ಸ್ವಲ್ಪ ಗ್ರೀಸ್ ಮಾಡಿಕೊಂಡ್ರೆ ಈಸಿಯಾಗಿ ನಮಗೆ ರಿಮೂವ್ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕಿ ನಾನಿಲ್ಲಿ ಗ್ರೀಸ್ ಮಾಡ್ಕೊತಾ ಇದ್ದೀನಿ.
ಈ ರೀತಿ ಗ್ರೀಸ್ ಮಾಡಿ ಇಟ್ಕೊಂಡು ಇವಾಗ ನೋಡಿ ಬೇರೆ ಪಾತ್ರೆಗೆ ನಾವಿಲ್ಲಿ ಗಿಣ್ಣನ ಶೋಧಿಸ್ಕೊತಾ ಇದ್ದೀವಿ. ನಾವೇನು ಬೆಲ್ಲ ಹಾಕಿ ಏಲಕ್ಕಿ ಪುಡಿ ಹಾಕಿ ಶೋಧಿಸ್ಕೊತಾ ಇಟ್ಕೊಂಡಿದ್ವಲ್ಲ, ಅದನ್ನು ಶೋಧಿಸ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಎಲ್ಲ ಶೋಧಿಸ್ಕೋಬೇಕು. ನಮಗೆ ಏಲಕ್ಕಿ ಪುಡಿ ಹಾಕಿರೋದೆಲ್ಲ ಅಲ್ಲೇ ನಿಂತ್ಕೊಳ್ಳುತ್ತೆ. ನಮಗೆ ಫ್ಲೇವರ್ ಮಾತ್ರ ಇದ್ರೂ ಕೂಡ ಸಾಕಾಗುತ್ತೆ. ಇಲ್ಲಾಂದರೆ ನೀವು ನೆಕ್ಸ್ಟ್ ನಾವು ಹಾಕುವಾಗಲೂ ಕೂಡ ನೀವು ಇದನ್ನು ಹಾಕ್ಕೋಬೋದು, ಏಲಕ್ಕಿ ಪುಡಿ ಹಾಕ್ಕೋಬೋದು. ನೋಡಿ, ಈ ರೀತಿ ಒಂದು ಅರ್ಧ ಅರ್ಧ ಭಾಗ ಅಷ್ಟು ನಾನಿಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಈ ರೀತಿ ಹಾಕಿ ಒಂದು ಕಡೆ ಕುಕ್ಕರಲ್ಲಿ ನೀವು ಬಿಸಿ ನೀರು ಇಡಬೇಕಾಗುತ್ತೆ. ನೋಡಿ, ಈ ಟೈಮಲ್ಲೂ ಕೂಡ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ. ನಿಮಗೆ ಆಪ್ಷನ್ ಇದು, ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಒಂದೇ ಸಲ ಕೂಡ ಹಾಕ್ಕೋಬೋದು ನೀವು. ಈ ರೀತಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಈ ಪ್ಯಾನ್ನ ಕುಕ್ಕರಲ್ಲಿ ಇಡಬೇಕಾಗುತ್ತೆ. ಈ ರೀತಿ ಜೋಡಿಸಿ ಇದನ್ನು ಕ್ಲೋಸ್ ಮಾಡಿ ಒಂದು ತಟ್ಟೆ ಮುಚ್ಚಿ ಇದಕ್ಕೆ ನಾವು ಇದನ್ನು ಕುಕ್ಕರಲ್ಲಿ ಇಡಬೇಕಾಗುತ್ತೆ. ನೋಡಿ, ಒಂದು ಕಡೆ ಬಿಸಿನೀರು ಇಟ್ಕೊಂಡು ಅದು ಕುದಿ ಬರುವಾಗ ಇದನ್ನು ನಾವು ಬೇಯಿಸೋಕೆ ಇಡಬೇಕಾಗುತ್ತೆ. ನಿಮ್ಮ ಹತ್ರ ಕುಕ್ಕರ್, ನಿಮಗೆ ಕುಕ್ಕರ್ ಬೇಡ ಅಂದರೆ ನೀವು ಮಾಮೂಲಿಯಾಗಿ ಒಂದು ಪಾತ್ರೆಯಲ್ಲಿಟ್ಟು, ಇಡ್ಲಿ ಪಾತ್ರೆಯಲ್ಲಿಟ್ಟು ಕೂಡ ಮಾಡ್ಕೋಬೋದು. ನೋಡಿ, ರಬ್ಬರ್ ಹಾಕಿದ್ದೀನಿ, ವಿಜಿಲ್ ಹಾಕಿಲ್ಲ. ಈ ರೀತಿ ನಾವಿಲ್ಲಿ ಒಂದು 10 ನಿಮಿಷ ನಾವು ಬೇಯಿಸ್ಕೋಬೇಕಾಗುತ್ತೆ. ಸ್ವಲ್ಪ ಹೈ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ, ತುಂಬಾ ಬೇಗ ಆಗುತ್ತೆ, ತುಂಬ ಈಸಿ ಆಗುತ್ತೆ. ನೋಡಿ, ನಾನು 10 ನಿಮಿಷ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಆರಿದ್ಮೇಲೆ ಈ ರೀತಿ ಟೂತ್ಪಿಕ್ ತಗೊಂಡು ಈ ರೀತಿ ಹಾಕಿ ನೋಡಬೇಕು. ಟೂತ್ಪಿಕ್ ಅಥವಾ ಈ ರೀತಿ ಸ್ಪೂನ್ ತಗೊಂಡು ಹಾಕಿ ನೋಡಿದ್ರೆ ಅದು ನಮ್ಮ ಸ್ಪೂನ್ಗೆ ಸ್ವಲ್ಪನೂ ಅಂಟ್ಕೋಬಾರ್ದು, ಆವಾಗ ಆಗಿದೆ ಅಂತ ಅರ್ಥ. ಇದನ್ನು ನೀವು ಫ್ರಿಜ್ಜಲ್ಲಾದರೂ ಇಟ್ಕೊಂಡು ತಿನ್ಬೋದು. ಸ್ವಲ್ಪ ಕೋಲ್ಡ್ ಮಾಡಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಇದರ ಟೇಸ್ಟ್. ನಾನಿಲ್ಲಿ ಕೋಲ್ಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಕೋಲ್ಡ್ ಮಾಡಿದ್ರೆ ಈ ರೀತಿ ಆಗುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪನೂ ಕೂಡ ನಮಗೆ ಕೈಗೋ ಆಗಲಿ ಪಾತ್ರೆಗೋ ಆಗಲಿ ಅಂಟ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಈ ರೀತಿ ಒಂದ್ಸಲ ನೀವು ಮನೇಲಿ ಟ್ರೈ ಮಾಡಿ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಗಿಣ್ಣು ತಿಂದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ. ತುಂಬಾ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆ ರೆಸಿಪಿ ಇದು.
ನೋಡಿ, ಈ ರೀತಿ ಈಸಿಯಾಗೂ ಕೂಡ ಡಿಮೋಲ್ಡ್ ಮಾಡ್ಕೋಬೋದು. ಹೀಗೆ ಮಾಡಿ ನೀವು ಕಟ್ ಮಾಡಿ ಸರ್ವ್ ಮಾಡ್ಬೋದು. ತುಂಬಾ ಸುಲಭವಾಗಿ ಹಾಗೂ ತುಂಬಾ ಹೆಲ್ತ್ಗೆ ಒಳ್ಳೆಯದಾಗಿರೋ ರೆಸಿಪಿನ ನಾನಿವತ್ತು ನಿಮಗೆ ತೋರಿಸಿದ್ದೀನಿ. ಇದನ್ನು ನೀವು ಒಂದ್ಸಲ ನಿಮ್ಮ ಮನೆಯಲ್ಲಿ ಅಕ್ಕಪಕ್ಕ ಗಿಣ್ಣಲ್ಲೆಲ್ಲಾದರೂ ಸಿಕ್ಕಿದ್ರೆ ತಗೊಂಡು ಈ ರೀತಿ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಇದು. ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ತುಂಬಾ ಇಷ್ಟಪಟ್ಟು ಇದನ್ನು ತಿಂತಾರೆ. ನೋಡಿ, ಈ ರೀತಿ ಕಟ್ ಮಾಡಿ ಸರ್ವ್ ಮಾಡ್ಬೋದು. ಕೇಕ್ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು. ಬೆಲ್ಲ ಹಾಕಿರೋದ್ರಿಂದ ನಮಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಎಷ್ಟು ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಇದೇ ರೀತಿ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದಾಗ ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೆಲ್ದಿಯಾದ ಟೇಸ್ಟಿಯಾದ ರೆಸಿಪಿಯೊಂದಿಗೆ ಮತ್ತೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಪೂರ್ತಿ ವಿಡಿಯೋ ನೋಡೋದಕ್ಕೆ ಧನ್ಯವಾದ.